ಹಲೋ ನಮಸ್ಕಾರ, welcome back to MadhuShetty YouTube channel.
ಎಲ್ಲಾರ ಗೆಲುಕುವರ ನೀ ಹಿಂಗ ನೋಡಬೇಡ.
ಇವತ್ತು ಮನೇಲಿ ಕುತ್ಕೊಂಡು ಏನು ಮಾಡೋದು ಅಂದ್ಬಿಟ್ಟು ಎಲ್ಲರೂ ಹೊರಗಡೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಮತ್ತೆ ಯಾರ್ಯಾರು ಇದ್ದಾರೆ ಅಂತಂದರೆ ಯಾರ್ಯಾರು ಇದ್ದಾರೆ ಅಂದರೆ ನಮ್ಮ ಶ್ರೇಯಸ್ಸು ಮತ್ತು ಕಾರ್ತಿ. ಇವಂದು ಬರ್ಡೇ ವ್ಲಾಗು ನನ್ನ ಮಗ ಪಾರ್ಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಾರ್ಟಿನೇ ಕೊಡಲಿಲ್ಲ. ಪುಣ್ಯಾತ್ಮ ಸಾಂಗ್ ಬೇರೆ ಆಗಿದೆ ಇವನಿಗೆ.
Emotional damage.
ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಹೋಗಾದ್ಮೇಲೆ ಹೇಳ್ತೀನಿ,
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಸರಿನಾ? ಗದ್ಗೆ ಬ್ಲಾಗರ್ ಬಂದಿದ್ದಾರೆ ಗೈಸ್. ಯಾರು ನೀವು?
ಗದ್ಗೆ ಗದ್ಗೆ ಯಾರು? ಗದ್ಗೆ ನಮ್ಮ
ಮೈಕ್ ಆನ್ ಆಗೈತು? ಹಾಂ, ಆನ್ ಆಗೈತೆ. ಗದ್ಗೆ ಬ್ಲಾಗರು ಮಗ ತೋರ್ಸು.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ?
ಹಾ, ತುಂಬಾ ಸ್ಮಾರ್ಟ್ ಆಗಿದ್ದೀರಿ.
ಜಸ್ಟ್ ಇಷ್ಟೊತ್ತು ಗಂಟೆ ಯಾವುದೋ ಹುಡುಗಿನ ಮೀಟ್ ಮಾಡಕ್ಕೆ ಹೋಗ್ಬಿಟ್ಟು ಇವಾಗ ಬಂದ ಗೈಸ್. ಅರ್ಧ ಗಂಟೆಯಿಂದ ಕಾಯ್ತಾವಿ.
ಏಯ್ ಮನಗುಂಡಿದೆ.
ಇವನು ಹುಡುಗಿರ್ ಬಿಟ್ಟಿರೋ ಜಾಗದಲ್ಲೇ ಚಪ್ಪಲಿ ಬಿಟ್ಬಿಟ್ಟೈತವನೆ.
ಇರಿ ಇರಿ ಬ್ರೋ, ಇರಿ ಇರಿ ಬ್ರೋ.
ಅದೆಷ್ಟು ಹುಡುಗಿರ್ ಭಾಳ ಹಾಳು ಮಾಡಿ ಅಂತ
Run.
ಬೇಜಾರು ಮಾಡೋಷ್ಟು ಆ ಹೂವೆಲ್ಲ ತೋರ್ಸು ಬ್ರೋ. ಆ ಹೂ ಕಿತ್ಕೊಂಡು ಒಂದು ಅವರ್ ನೀವು ಮಡಿಕೊಂಡ್ರೆ ನಿಮ್ಗೆ ಒಂದು ಒಳ್ಳೆ ಹುಡುಗಿ ಸಿಗ್ತಾಳೆ ನನ್ನ ಪ್ರಕಾರ.
ಹಂಗಂದಿದ್ರೆ ಇವನ್ ಯಾಕೆ ಸಿಂಗಲ್ ಆಗಿರ್ಬೇಕಾಯ್ತು ನೋಡ್ರಿ.
ಕರೆಕ್ಟಾಗಿ ಹೇಳಿದೆ ಬ್ರೋ, ಸಖತ್ತಾಗಿ.
ಮೀನು ಮರಿದಾವೆ ನೋಡಿ ಗೈಸಲ್ಲಿ. ಗೈಸ್ ಒಂದು ಪೆಟ್ ನೇಮ್ ಗೊತ್ತಾ?
ಗಿಣಿ ಮರದಿಂದ ಹಾರ್ಕೊಂಡೇ ಬರ್ತಾರೆ, ಮರದಿಂದ ಹಾರ್ಕೊಂಡೇ ಬರ್ತಾರೆ.
ಗಿಣಿ ಗಿಣಿ ಅಂತ ಅವ್ನ ಪೆಟ್ ನೇಮು. ಇನ್ನೆಲ್ಲ ಗಿಣಿ ಅಂತ ಕಮೆಂಟ್ ಹಾಕಿ ಅವ್ನ ವಿಡಿಯೋಗೆ. ಗಿಣಿ ಅಂತ ಏನಕ್ಕೆ ಪೆಟ್ ನೇಮ್ ಕೊಟ್ಟರು ಅಂತ ಕೇಳ್ದ ತಡ್ರಿ. ಏನಕ್ಕೆ ಗಿಣಿ ಅಂತ ಪೆಟ್ ನೇಮು?
ಗಿಣಿ ಅಂತಂತ ಸರ್ಗೂರಲ್ಲಿ ಒಬ್ರು ಸರ್ ಇದ್ರು, ನಾವು ಪ್ರೈಮರಿಲಿ ಓದ್ಬೇಕಾದ್ರೆ ಅವ್ರೊಂದಪ್ಪ ಕರೆದ್ರು, ಆಮೇಲೆ ಎಲ್ಲ ಹಂಗೆ ಕರಿತಿದ್ರು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ
ನನಗೆ ಬೇಜಾರಾಯ್ತಿದ್ದಿಲ್ಲ, ಗಿಣಿ ಒಳ್ಳೆ ಹೆಸರಲ್ವಾ ಅಂದ್ಬಿಟ್ಟು. ಈಗೆಲ್ಲ ಜೀವನ್ ಜೀವ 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 ಅಂತಾರೆ, ನೀವು ಒಬ್ಬರೇ ಕರೀತಾ ಇರೋದು, ಹಂಗಂತ ಜಾಸ್ತಿ ಯಾರು ಕರೆಯಕ್ಕೆ ಹೋಗ್ಬಿಡಿ.
ಕರೀರಿ ಎಲ್ಲ ಗಿಣಿ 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 ಲವರ್ ಬಾಯ್ ಅಂತ ಕಮೆಂಟ್ ಹಾಕಿ ಮೇಲೆ.
ನೀನು ಲವರ್ ಬಾಯ್, ನೀನು ನಾವಲ್ಲ, ಇವರು ಲವರ್ ಬಾಯ್.
ಗೈಸ್ ನಾನು ಲವರ್ ಬಾಯ್ ಆಗಿದ್ರೆ ದೇವಸ್ಥಾನಕ್ಕೆ ಥೂ ಅಂತಾನೆ ಏನಕ್ಕೆ ಅಂತಾನೆ ಹೇಳಿಲ್ಲ. ನಾನು ಇಲ್ಲಿ ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಗದ್ಗೆ ಟೆಂಪಲ್ಗೆ ಬಂದಿದ್ದೀವಿ, ಸುಮ್ಮನೆ ಮನೇಲಿ ಕೂತಿದ್ದ ಅಂತ.
ಅದೇ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಗೈಸ್ ನನಗೆ ಲವರ್ ಇದ್ದರೆ ಹುಡುಗಿ ಕರ್ಕೊಬರೋ ಬೈ, ಇವರಿಬ್ರನ್ನ ಯಾಕೆ ಕರ್ಕೊಬತ್ತಿದೆ, ಇವ್ನ ಯಾಕೆ ಕರೀತಿದೆ?
ಹಾ, ಅವರು ಅವರು ನನ್ನ ಜೊತೆ ಪಾರ್ಟ್ನರ್ ಆಗಿ ಇರಿಸ್ಬಿಟ್ಟು ಇವ್ರು ಸಾಹೇಬ್ರು ಒಳಗೆ ಹೋಗಿ ಮೀಟ್ ಮಾಡ್ಕೊ ಬರ್ತಾರೆ. ನಿಜವಾಗ್ಲೂ ಒಂದು ಹುಡುಗಿ ಐತೆ ಈಗಲೂ, ಬಟ್ ತೋರ್ಸಂಗಿಲ್ಲ. ನಾನು ಬ್ಲಾಗ್
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಮಾಡ್ತಿದ್ರೆ ತೋರ್ಸನೆ.
ಒಳಗಡೆ ನಾನೇ ಬ್ಲಾಗ್ ಮಾಡ್ತೀನಿ, ತೋರಿಸ್ತೀನಿ.
ನನಗೆ ಲವರ್ ಬಾಯ್ ಅಂತ ಹೇಳ್ಬಿಟ್ಟು ಅವನೇ ಹುಡುಗಿನ ಮೀಟ್ ಮಾಡೋಕ್ಕೆ ಅವಾಗ ದೇವಸ್ಥಾನದ ಒಳಗಡೆ ಇರ್ತಾಯಿಲ್ಲ, ಅಲ್ಲೇ ಹುಡುಗಿ ಮೀಟ್ ಮಾಡೋಕೆ ಹೋಗೋನೆ. ನಾನು ಕಾರ್ತಿ ಸರಿ ಹೋಯ್ತಾ ಇದ್ದೀವಿ.
ಓ, ಹುಡುಗಿ ಸಿಕ್ಕಿದ ತಕ್ಷಣ ಈ ಕುಚ್ಚಿ ಕುಗೆ ಟಿಕಿಟಾ?
ಗೈಸ್, ದೇವಸ್ಥಾನಕ್ಕೆ ದೇವ್ರು ನೋಡು ಅಂತ ಕರ್ಕೊಂಬಂದ್ರೆ ಇವನು ಚೈಲ್ಡ್ ಥರ ಯಾವುದೋ ತೂಕ ಮಾಡ್ತಾರಲ್ಲ, ಇಲ್ಲಿ ಆಟ ಆಡ್ತಾವೆ ನೋಡಿ. ಇಲ್ಲ ಕರೀತಾ ಸರಿ ಇಲ್ಲಿ ಬಿಡು, ನೀನಂತೂ ಮೇಕೆ ತಳಲ್ಲ ಬಿಡು, ತಿಂದು ತಿಂದು ಆನೆ ಆಗಂಗೆ ಆಗೋನೆ ಗೈಸ್. ಅಲ್ಲಿದೆ ಅಲ್ಲಿ ಐತಲ್ಲ ಆ ಆನೆ, ಆನೆ ತಂದು ಕುಣ್ಸಿದ್ರು ಇವನು ಮೇಕೆ ತಳಲ್ಲ. ಗೈಸ್, ಇಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ. ಹ್ಞೂ ಹ್ಞೂ ಇಲ್ಲಿ ಫುಲ್ಲು ಗ್ರೌಂಡ್ ಐತೆ, ಏಕೆಂದರೆ ಪ್ರಸಾದ ಸೇವನೆ ಮಾಡಲು. ಬಂದ್ಬಿಟ್ಟು ದೇವ್ರ ಕೈ ಮುಗಿಯಾನೆ, ಅಲ್ಲಿ ಯಾವುದೋ ಹುಡುಗಿ ಐತೆ, ಹುಡುಗಿ ಕೈ ಮುಗಿತಾನೆ ಬಂದ ತಕ್ಷಣ ಕರೆದ್ರು ಬರ್ತಾ ಇಲ್ಲ ಗೈಸ್. ಜೀವನು ಅದೆಲ್ಲ ಹೋಗೋನೆ ಈಗ ಬರ್ತಾನೆ, ಹುಡುಗಿರೋರೆ ಬಾ ಬ್ರೋ ಅಂತ ಫೋನ್ ಮಾಡ್ತಾನೆ, ಹಂಗೆ ಆಯ್ತಿಲ್ವಂತೆ, ಭಯ ಅಂತ ಹುಡುಗಿರ್ ಕಂಡ್ರೆ.
ಅವ್ರ ಹುಡುಗಿ ಜೊತೆ ಫೋನಲ್ಲಿ ಮಾತಾಡ್ತಾವನೆ ಜೀವನು.
ಹ್ಞೂ ಇಲ್ಲಿ ಹುಡುಗಿ ಮೀಟ್ ಮಾಡ್ಬಿಟ್ಟು ಬಂದು ಇಲ್ಲಿ ನಿಂತವನೇ ಇಲ್ಲಿ ನೋಡಿ ಗೈಸ್.
ಬ್ರೋ ಮಾಡಕ್ಕೆ
ನಮಗಿಂತ ಇವನಿಗೆ ಹುಡುಗಿನೇ ಹೆಚ್ಚು ಗೈಸ್. ಯಾರನ್ನೂ ನಂಬೇಡಿ, ಫ್ರೆಂಡ್ಸ್ ಎಲ್ಲ ಹುಡುಗಿ ಬರೋ ತನಕ ಅಷ್ಟೇ, ಹುಡುಗಿ ಬಂದಮೇಲೆ ಎಲ್ಲ ಎಲ್ಲ ಜಾಲಿ ಖಾಲಿ. ಅಯ್ಯಪ್ಪ,
ಬ್ರೋ
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅವಾಗ ಅವಾಗ ಅದು ನಾವು ಮಾಡೋ ತಪ್ಪು
ಫ್ರೆಂಡು ಬ್ರೋ.
ಗೈಸ್. ಜೀವನ ಅವ್ರ ಹುಡುಗಿನ ಯಾವಾಗಲೂ ಈ ಪ್ರೈವೇಟ್ ಸ್ಪಾಟ್ ಕರ್ಕೊಬತ್ತಾನೆ ಅಂತ ನಮ್ಮನ್ನು ಕರ್ಕೊಬಂದವನು ಇಲ್ಲಿಗೆ ಇವತ್ತು. ನೋಡಿ ಹೆಂಗೈತೆ ಜಾಗ
ಒಬ್ಬ ಮನುಷ್ಯ ಹೊಟ್ಟೆ ಉರ್ಸ್ಬೇಕು, ಈ ಪಾಟಿ ಹೊಟ್ಟೆ ಉರ್ಸ್ಬಾರ್ದು. ಇಲ್ದೋದ್ ಹುಡುಗಿ ಇಲ್ದೋದ್ ಹುಡುಗಿ ಎಲ್ಲ ಅವರೇ ಅವರೇ ಅಂದ್ಬಿಟ್ಟು ಮನೆ ಹಾಳು ಮಾಡ್ಬಿಡ್ತಾರೆ.
ಗೈಸ್.
ನಮ್ಮಂತ ಸಿಂಗಲ್ ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾರೆ? ನಮ್ಮ ಮೂತಿಗೆಲ್ಲ ಯಾರು ಬೀಳ್ತಾರೆ?
ಹಂಗೆ ಅನ್ಕ ಅನ್ಕಂಡೆ ಎಲ್ಲ ಹುಡುಗಿನೂ ಬೀಳ್ಸ್ಬಿಟ್ಟವನೆ ನೋಡಿ ಎಂಥ ಜಾಗ ಐತೆ. ಆ ಹುಡುಗಿ ಏನಾರು ಇಲ್ಲಿ ಕರ್ಕೊಂಬಿಡೋದಂತೆ, ಇವ್ನು ಪ್ರಪೋಸ್ ಮಾಡೋದು. ಆ ಹುಡುಗಿ ಏನಾರ ಪ್ರಪೋಸ್ ಮಾಡಿದ್ದ ಒಪ್ಕೊಂಡಿಲ್ಲ ಅಂದ್ರೆ ಇದ್ರೊಳಗಡೆ ಹಾಕ್ಬಿಡೋದಂತೆ, ಇಲ್ಲಾಂದ್ರೆ ಇದ್ರೊಳಗಡೆ ತಿಳ್ಬಿಡೋದಂತೆ.
ಕಾಲ್ಗಿಲ್ ಹಾಕೋತು ಹುಷಾರಾಗ ಹಾಕ್ಬೇಕಿದೆ.
ಕಾಲಿರ್ಲಿ ಒಂದ ಪೈಪನೇ ಬಿದ್ದೋಗ್ಬಿಡೋದು ಜಸ್ಟಲ್ಲಿ.
ಏ ಮಗ ಇತ್ತ ಬಾ.
ಮಗುತೀವನೇ ಇದ್ರ ಬಗ್ಗೆ ಕತೆ ಹೇಳ ಬ್ರೋ.
ಹ್ಞೂ
ಇಲ್ಲಿ ಒಂದು ಒಂದು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಮಾಮೂಲಿ ಏನೋ ಡ್ರಿಂಕ್ಸ್ ಡ್ರಿಂಕ್ಸ್
ಹ್ಞೂ ಹೇಳು ಹೇಳು.
ಡ್ರಿಂಕ್ಸ್ ಮಾಡ್ಬಿಟ್ಟು, ಡ್ರಿಂಕ್ಸ್ ಯಾರು ಮಾಡಕ್ ಹೋಗ್ಬೇಡಿ.
ಹ್ಞೂ
ಡ್ರಿಂಕ್ಸ್ ಮಾಡ್ಬಿಟ್ಟು ಒಬ್ಬ ಮಾಮೂಲಿ ನಾರ್ಮಲ್ ಒಂದು ಹುಡುಗ ಅನ್ಕೊಳ್ಳಿ, ಒಂದು ಇಪ್ಪತ್ತು ವರ್ಷದ ಹುಡುಗ ಬಂದ್ಬಿಟ್ಟು ಇಲ್ಲಿ ಬಗ್ ನೋಡ್ಬೇಕಾದ್ರೆ ಬರೀ ಸುಮ್ಮನೆ ಹಿಂಗೆ ಬಂದು ಇಲ್ಲಿ ಕೂತಿರ್ಬೇಕಾದ್ರೆ ಏನೋ ಎಳ್ದಂಗಾಗಿ ಬಿದ್ದು ಸತ್ತೋಗಿದ್ದ ಇಲ್ಲಿ. ಆವಾಗಿಂದ ಇಲ್ಲಿ ದಯ್ಯಾದೆ ದಯ್ಯಾದೆ ಅಂತಾರೆ. ನನಗೆ ಗೊತ್ತಿಲ್ಲ, ನನಗೆ ಯಾರೋ ಹೇಳಿದ್ದು
ದಯ್ಯ ಮೀನ್ಸ್ ದೆವ್ವ.
ದೆವ್ವ ಗೋಸ್ಟ್.
ಹ್ಞೂ
ಅದಕ್ಕೋಸ್ಕರ ಜಾಸ್ತಿ ಇಲ್ಲಿಗೆ ಬರಬಾರ್ದು. ಇಲ್ಲಿ ಎರಡು ಗಂಟೆ ಬಿಸಿಲೆಲ್ಲ ನಾವು ಬರಲ್ಲ ಇಲ್ಲಿಗೆ ಜಾಸ್ತಿ.
ಹುಡುಗಿ ಮಾತ್ರ ಕರ್ಕೊ ಬರೋದಷ್ಟೇ.
ಇವರು ಇವ್ರು ಬಂದರೆ ನನ್ನ ಫ್ರೆಂಡ್ಸ್ಗಳಿದ್ರೆ ಮಾತ್ರ ಬರೋದು ರೀಲ್ಸ್ ಮಾಡೋಕ್ಕೆ.
ಹ್ಞೂ ಹ್ಞೂ
ಹೆಂಗಿತ್ತು ವ್ಯೂ ನೋಡಿ.
ರೀಲ್ಸ್ ಮಾಡೋಕ್ಕೆ ಹೂ ಕಿತ್ಕೊ ಬರಕ್ಕೆ ಹೋಯ್ತವನೆ. ಇಂಥ ಸಾಹಸ ಎಲ್ಲ ಮಾಡ್ತಾನೆ ಜೀವನು. ಆ ಹೂ ಕಿತ್ಕೊ ಮಾಡ್ಲಿಲ್ಲ ಅಂದರೆ ಅವ್ರ ಹುಡುಗಿ ಬೇಜಾರು ಮಾಡ್ಕೊತಾಳೆ. ಹ್ಞೂ
ನನ್ನ ಈ ಹೂವನ್ನು ತಗೊಂಡು ನಿಮ್ಮ ಫ್ರೆಂಡ್ಶಿಪ್ಗಾಗಿ ಒಂದು ಲಕ್ಷ ಫೋನ್ ಪೇ ಮಾಡ್ಬಿಡಿ ಬ್ರೋ.
ಹ್ಞೂ ಹ್ಞೂ ನೀನು ಯಾರು ಅಂತಾನೆ ಗೊತ್ತಿಲ್ಲ, ಹೋಗಿ ಮನೆಗೆ. ನಾನೊಂದು ರೀಲ್ ಮಾಡಿದೆ, ಜೀವನೂ ಒಂದು ರೀಲ್ ಮಾಡ್ದ. ಅವ್ರು ಇನ್ನೂ ಶೂಟಿಂಗ್ ಮಾಡ್ತಾ ಇದ್ದಾರೆ. ಯಾವ್ದಾದ್ರು ಫಿಲಮ್ ತೆಗಿಯಕ್ಕೆ ಕಳಿಸ್ಬೋದು ಅವ್ರನ್ನ, ಬರಾಬರ ಯಾವ್ದಾದ್ರು ಮೂವಿ ಮಾಡಕ್ಕೆ ಕಳಿಸ್ಬೋದು ಅವ್ರನ್ನ.
ಹಾಂ ಹೌದು, ಯಾವುದು ಗೊತ್ತಾ
ಹ್ಞೂ
ಅವರು
ಬಿಡು, ನೆನಪಾಯ್ತಲ್ಲ ಓಲಿ.
ಬ್ರೋ, ನಿಧಾನಕ್ಕೆ ಹೋಗಿ ಇನ್ನೊಬ್ರಿಗೆ ಹೇಳೋದಕ್ಕಿಂತ ಮುಂಚೆ ನೀವು ಒಳ್ಳೆ ಬುದ್ಧಿ ಕಲೀರಿ, ಹೆಲ್ಮೆಟ್ ಹಾಕ ಬನ್ನಿ, ಸೇಫ್ ಆಗಿರಿ ಪ್ಲೀಸ್.
ಸರಿ ಬ್ರೋ, ಬಾಯ್ ಬಾಯ್ ಬಾಯ್.
Bye bye bro.
ನನ್ನ ತಮ್ಮ ಒದ್ದಿರೋದಕ್ಕೆ ಫೋನ್ಗೆ ತುಟ್ಟಿಗೆ ಬೀಳ್ತು ಫೋನ್, ಇಲ್ಲಿಗೆ ಊದ್ಕೊಂಡಾಗ್ಬಿಟ್ಟೈತೆ. ಯಪ್ಪ ಎಷ್ಟು ನೋಯ್ತೈತೆ ಗೊತ್ತಾ? ಆ ಸರಿಯಾಗಿ ಹೊಡೆದೆ ಮಾತ್ರ ಅಳಮಟ್ಟು ಹೊಡೆದಿದ್ದೀನಿ.
Flashback.
ಮಧು, ಏನೋ ಇಬ್ರು ಸೇರ್ಕೊಂಡು ಒಂದು ಹೋಟ್ಲು ಮಾಡ್ಗದ. ಹಾಂ, ಲಾಭ ಬಂದ್ರೆ ಇಬ್ರಿಗೂ ಇಬ್ರಿಗೂ, ನಷ್ಟ ಆದ್ರೆ ನೀನೊಬ್ಬನಿಗೆ.
चीटिंग करता है तू, चीटिंग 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 करता है तू।
ಇವತ್ತು ಏನಾಯ್ತು ಗೊತ್ತಾ? ಒಂದು ಹುಡುಗಿ ಬತ್ತು, ಈ ರೋಸ್ ಕೊಡ್ತು, I love you Madhu ಅಂತ ಸ್ಮೈಲ್ ಮಾಡ್ಕೊಂಡು ಹೇಳ್ತು. ನಾನು ಇದೇ ಥರ ಇಮ್ಯಾಜಿನ್ ಮಾಡ್ಕೊಂಡು ಹೋಯ್ತಾ ಇದ್ದೀನಿ, ಯಾವ ಹುಡುಗಿನೂ ಬರಲಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಳ್ಳಿ. Okay, bye.